ಅವಾಗ 40,000 ಜನ ನೀರಲ್ಲಿ ತೇಲ್ಕೊಂಡು ಹೋಗಿದ್ದು. ನಮ್ಮ ಜೊತೆಗಿದ್ದ ಸಹಾಯಕರು ಎಷ್ಟೋ ಜನ ಹೋಗ್ಬಿಟ್ರು.
ಹ್ಮ್ ಹ್ಮ್
ಅದು 14ನೇ ತಾರೀಕಿನಿಂದನೇ ಮಳೆ ಸ್ಟಾರ್ಟ್ ಆಗಿತ್ತು ಕೇದಾರ್ನಾಥಲ್ಲಿ.
ಹ್ಮ್
ಸ್ವಲ್ಪ ಭೂಮಿ ಕಂಪಿಸ್ದಂಗೆ ಆಯಿತು.
ಹ್ಮ್ ಹ್ಮ್
ದೇವ ದಿನ ಆರತಿ ಮುಗಿಸ್ಕೊಂಬಂದು 10 ನಿಮಿಷ ಆಗಿರಲಿಲ್ಲ, ಕಂಪಿಸ್ದಂಗೆ ಆಯಿತು. ಅವಾಗ ಅವರೆಲ್ಲರೂ ಜನಗಳೆಲ್ಲ ಕಿರ್ಚಾಡಕ್ಕೆ ಸ್ಟಾರ್ಟ್ ಮಾಡಿದ್ರು, ಓಡು ಓಡು ಓಡು, ಬಾಗು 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 ಅಂತ. ನೋಡಿದ್ರೆ ಹಿಂದ್ಗಡೆಯಿಂದ ಒಂದು ದೊಡ್ಡ ಪರ್ವತ ಸುತ್ತಕೊಂಡ್ ಬರ್ತಾ ಇದೆ.
ಹ್ಮ್
ಕೆಲವೊಂದು ಜನ ಗುಡಿ ಒಳಗಿದ್ದರು, ಎಲ್ಲೆಲ್ಲಿ ಹತ್ಲಿಕ್ಕೆ ಆಗ್ತದೆ ಅಲ್ಲೆಲ್ಲ ಹತ್ತಿದ್ರು.
ಹಾಂ
ತೇಲ್ತಾ ತೇಲ್ತಾ ಒಂದು ಕಾಣಿಕೆ ಡಬ್ಬಿ ಇರ್ತದೆ, ಉಂಡಿ, ಆ ಉಂಡಿ ನನ್ನ ಹತ್ರಕ್ಕೆ ಬಂದಿತ್ತು.
ಓ
ಭಗವಂತನ ಚಮತ್ಕಾರ ನೋಡಿ ಹೆಂಗಿದೆ.
ವಾ ವಾ
ಆಮೇಲೆ ಹಿಂದ್ಗಡೆ ಒಂದು ದೊಡ್ಡ ಭೀಮಸೆಲೆ, ಫಸ್ಟಿಗೆ ಸಣ್ಣ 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 ಕಲ್ಲುಗಳನ್ನೆಲ್ಲ ಇಟ್ಟು ಆಮೇಲೆ ಆ ಶಿಲೆ ತಂದು ದೊಡ್ಡಕ್ಕೆ ಹಿಂಗೆ ನಿಲ್ಲಿಸಿದ್ದಾನೆ.
ಹ್ಮ್
ಆ ನೀರೆಲ್ಲ ಡೈವರ್ಟ್ ಆಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಆ ಒಳಗಿನ ನೀರೆಲ್ಲ ಖಾಲಿ ಆಯ್ತು. ಒಳಗೆ ಹೋದ್ಮೇಲೆ ವೈಟ್ ಆಗಿರ್ತಕ್ಕಂಥ ಮಳಲು ಬಂದು ಭಗವಂತನಿಗೆಲ್ಲ ಸಮಾಧಿ ಮಾಡಿಬಿಡ್ತು.
ವಾ
ಅವಾಗ ನಾನು ಅನ್ಕಂಡೆ, ಈಗ ಮಾನವರ ಅವಶ್ಯಕತೆ ಇಲ್ಲ, ಕಲಿಯುಗದಲ್ಲಿ ಈಗಲೂ ಸಾಕ್ಷಾತ್ ಭಗವಂತ ಇದ್ದಾನೆ ಅನ್ನೋದಕ್ಕೆ ಕೇದಾರನಾಥನೇ ಸಾಕ್ಷಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
2013ರಲ್ಲಿ ಒಂದು ಮಹಾಪ್ರಳಯನೇ ಅಂತ ಹೇಳ್ಬಹುದು. ಪ್ರಕೃತಿಯಿಂದ ನೀರು ಜಿನುಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಕೇದಾರನಾಥನ ಸನ್ನಿಧಿಯಲ್ಲಿ ಕೇದಾರನಾಥನ ಮಂದಿರ ಬಿಟ್ಟರೆ ಮತ್ತೆಲ್ಲವೂ ಕೊಚ್ಚಿ ಹೋಗುತ್ತೆ, ಮಹಾಪ್ರಳಯ ಆಗುತ್ತೆ. ಸೊ ಇದನ್ನೆಲ್ಲ ನಾವು ದೂರದರ್ಶನದಲ್ಲೆಲ್ಲ ನೋಡಿದ್ವಿ. ಆ ಸಂದರ್ಭದಲ್ಲಿ ವೀಕ್ಷಕರಿಗೂ ಇದನ್ನು ಹೇಳ್ತೀನಿ, ನಿಮ್ಗೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ದೇವರ ಉತ್ಸವ ಮೂರ್ತಿಯನ್ನ ಅಲ್ಲಿಂದ ಹೊತ್ಕೊಂಡು ಬಂದಿದ್ದು ನೀವು ಅನ್ನುವಂಥ ಒಂದು ಮಾಹಿತಿ ಕೂಡ ನನಗೆ ಲಭ್ಯ ಆಯಿತು. ನನ್ನ ಮೈಯೇ ಒಂಥರ ರೋಮ ನಿಲ್ತಾ ಇದೆ ಆ ಆ ಸಂದರ್ಭವನ್ನು ನೆನೆಸ್ಕೊಂಡ್ರೆ. ನಾವು ಆ ಭೀಕರತೆಯನ್ನ ಟಿವಿಗಳಲ್ಲಿ ನೋಡಿದಾಗ, ನೀರು ಬರ್ತಾ ಇದ್ದದ್ದನ್ನ ನೋಡಿದ್ರೆ ಆ ಸಂದರ್ಭ ಹೆಂಗಿದೆ, ಆ ಘಟನೆಯನ್ನ ನಮ್ಗೆ ಮತ್ತೆ ನೀವು ವಿವರಣಾತ್ಮಕವಾಗಿ ಹೇಳ್ಬಹುದಾ ಅಂತ.
2013 ಜೂನ್ 15, 16ನೇ ತಾರೀಕು ನಾನು ಆ ಟೈಮಲ್ಲಿ ನಾನೇ ಅಲ್ಲಿ ಸೇವಕ್ಕಿದ್ದೆ ಭಗವಂತನಿಗೆ.
ಹ್ಮ್ ಹ್ಮ್ ಹ್ಮ್
ಭಗವಂತನ ಸೇವೆ ಮಾಡುವಂಥ ಅವಕಾಶ ಆ ಟೈಮಲ್ಲಿ ನನಗೂ ಇತ್ತು. ಆ ಟೈಮಲ್ಲಿ ಜೂನು 2013 15ರಿಂದ 16, ಅದು 14ನೇ ತಾರೀಕಿನಿಂದಲೇ ಮಳೆ ಸ್ಟಾರ್ಟ್ ಆಗಿತ್ತು ಕೇದಾರ್ನಾಥಲ್ಲಿ.
ಓಕೆ. ಹ್ಮ್ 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 ಹಾಂ
ಹಿಮಾಲಯದಲ್ಲಿ ಅಷ್ಟೊಂದು ಮಳೆ ಆಗಲ್ಲ, ಮಳೆ ಆದರೂ ಸಹಿತ ತುಂತುರು ಹನಿಗಳು ಆಗ್ತಾ ಇರ್ತವೆ, ಜಾಸ್ತಿ ಮಳೆ ಬರಲ್ಲ.
ಓಕೆ ಓಕೆ ಓಕೆ
1 ಅವರ್ ಮಳೆ ಬಂತು ಅಂದರೆ ಕೋಲ್ಡ್ ಆಗುತ್ತೆ ಅಲ್ಲ, ಐಸ್ ಬೀಳಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಂ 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 ಹಾಂ
ಆಮೇಲೆ ಜೂನ್ ತಿಂಗಳು ಮಳೆ ಬರ್ತಾನೆ ಇತ್ತು, ಬರ್ತಾನೆ ಇತ್ತು. 14ನೇ ತಾರೀಕು ಮಳೆ ಸ್ಟಾರ್ಟ್ ಆಗಿದ್ದು 14 ಆಯಿತು, ರಾತ್ರೆಲ್ಲ ಬಂತು, ದಿನ ಎಲ್ಲ ಬಂತು.
ಹಾಂ
ಮತ್ತೆ 15ನೇ ತಾರೀಕು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. 16ಕ್ಕೆ ಅಂದರೆ ಗುಡ್ಡುಗಳೆಲ್ಲ ನೆನ್ಕೊಂಡ್ಬಿಟ್ಟು ಗುಡ್ಡುಗಳೆಲ್ಲ ಕಳಚ್ಕೊಳ್ಳಿಕ್ಕೆ ಸ್ಟಾರ್ಟ್ ಆದವು.
ಓ ಓ ಓ.
ಇನ್ನೇನು ಅದು ಮಂದಾಕಿನಿ ನದಿ ಇನ್ನು ಅರ್ಧ ಅಡಿ ಉಳ್ಕೊಂಡಿದೆ ಅಷ್ಟೇ.
ಹಾಂ. ಓ.
ಆವಾಗ ನಾವೆಲ್ಲರೂ ಸ್ವಲ್ಪ ಭಯಭೀತರಾದ್ವಿ. ಏನು ಇಷ್ಟೊಂದು ಹಿಮಾಲಯದಲ್ಲಿ ಮಳೆ, ಎಲ್ಲರೂ ಇದ್ರು, ವಯಸ್ಕಾದವರು ಇದ್ರು, ಆಗಿರಲಿಲ್ಲ, ಆಗೋದೂ ಇಲ್ಲ ಅಷ್ಟೊಂದು.
ಯಾವತ್ತೂ ಅಷ್ಟಾಗಿರಲಿಲ್ಲ. ಹಾಂ. ಓಕೆ ಓಕೆ ಸತ್ಯ. ಹಾಂ.
ಅಲ್ಲೇನಂದರೆ ಓಡಾಡ್ತಾ ಇದ್ರು ಬಟ್ಟೆ ತೊಯ್ಯಲ್ಲ, ಆ ಥರ ಮಳೆ ಇರ್ತದೆ ಹಿಮಾಲಯದಲ್ಲಿ.
ಓಕೆ ಓಕೆ ಹಾಂ.
ಮಳೆ ಬರ್ತದೆ, ಒಂದು ಸ್ವಲ್ಪ ಅರ್ಧ ಗಂಟೆ ಒಂದು ಗಂಟೆ ಬಂದು ಮಳೆ ಕ್ಲೋಸ್ ಆಗ್ತದೆ.
ಓಕೆ.
ಆದರೆ ಕಂಟಿನ್ಯೂ ಆಗಿ ರಭಸವಾಗಿ ಬರ್ತಕ್ಕಂಥ ಮಳೆಯನ್ನು ನಾವು ನೋಡಿ ಭಯಪಟ್ಟಾಗ, ಆಮೇಲೆ ನಾವು ಸಾಯಂಕಾಲ ಹಿಂಗೆ ಆರತಿ ಟೈಮಲ್ಲಿ ಹೋದಾಗ ಆರತಿಗಳು ದೇವಸ್ಥಾನದ ಒಳಗೆಲ್ಲ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹಾಂ ಹಾಂ.
ಅಂದರೆ ಕಲ್ಲಿನ ಗೋಡೆ ಅಲ್ಲ, ಅವು ಸಂದುಗಳಲ್ಲೆಲ್ಲ ನೀರು ಬಂದು ಒಳಗೆಲ್ಲ ನೀರು ಜಾಸ್ತಿ ಬೀಳ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಓ ಓ.
ಆರತಿ ಮಾಡೋದು ಕಷ್ಟ ಆಯಿತು.
ಹ್ಞೂ
ಆರತಿ ಹಂಗೋ ಹಿಂಗೋ ಆರತಿ ಮುಗಿಸ್ಕೊಂಡು ಮನೆಗೆ ಬಂದೆ. 16ನೇ ತಾರೀಕು ಮನೆಗೆ ಬಂದರೆ ಸ್ವಲ್ಪ ಭೂಮಿ ಕಂಪಿಸ್ದಂಗೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ದೇವ ದಿನ ಆರತಿ ಮುಗಿಸ್ಕೊಂಬಂದು 10 ನಿಮಿಷ ಆಗಿರಲಿಲ್ಲ, ಕಂಪಿಸ್ದಂಗೆ ಆಯಿತು. ಅವಾಗ ಅವರೆಲ್ಲರೂ ಜನಗಳೆಲ್ಲ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಓಡು ಓಡು ಓಡು, ಬಾಗು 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 ಅಂತ. ಅವಾಗ ಹೊರಗೆ ಬಂದು ನೋಡಿದ್ರೆ ಹಿಂದಿಂದ ನೀರು ಬರ್ತಾಯಿತ್ತು.
ಹ್ಞೂ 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 ಹ್ಞೂ
ಸಾಯಂಕಾಲ ರಾತ್ರಿ ಸ್ವಲ್ಪ ಎಲ್ಲ ಹೊತ್ತಾಗಿತ್ತು. ಆಮೇಲೆ ಏನೋ ಆಗ್ತಾಯಿದೆ ಇಲ್ಲಿ ಅಂತೇಳಿ ನಾವು ದೇವಸ್ಥಾನಕ್ಕೆ ಹೊರಟು ಹೋಗಿ ದಕ್ಷಿಣ ಮಹಾದ್ವಾರದಲ್ಲಿ ನಿಂತ್ಕೊಂಡ್ವಿ.
ಹ್ಞೂ ಹ್ಞೂ
ಬಂದಾಗ ದೇವಸ್ಥಾನ ತನಕ ನೀರು ಬಂತು. ನೀರು ಬಂದು ಹಿಂದಿರ್ತಕ್ಕಂಥ ಗೆಸ್ಟ್ ಹೌಸ್ಗಳು, ಕೆಲವೊಂದು ಆಶ್ರಮಗಳೆಲ್ಲ ಕೊಚ್ಚಿ ಹೋದವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಾತ್ರೆಲ್ಲ ಇನ್ನೂ ಕಂಟಿನ್ಯೂ ಮಳೆ ಬರ್ತಾನೆ ಇತ್ತು. ನಾವು ರಾತ್ರೆಲ್ಲ ಗರ್ಭಗುಡಿಯೊಳಗನೆ ಭಗವಂತನ ಹತ್ರ ಕೂತ್ಕೊಂಡು ಮೃತ್ಯುಂಜಯ ಜಪ ಅದೆಲ್ಲ ಮುಗ್ಸ್ಕೊಂಡು ಇನ್ನೇನು ಬೆಳಗ್ಗೆ 5:30 ಆಯಿತು.
ಹ್ಞೂ
ನಿನ್ನೆ ಆಗೋದೆಲ್ಲ ಆಗೋಯ್ತು, ಇನ್ನೇನು ಆಗಲ್ಲ, ಇದು ಆಗೋದಿತ್ತು, ಮಳೆ ಜಾಸ್ತಿ ಆಗಿದೆ, ಏನೋ ಆಗೋದಾಯಿತು.
ಹ್ಞೂ
ಒಂದಿಷ್ಟು ಜನ ರಾತ್ರಿನೇ ನಾವು ಹಾಸ್ಪಿಟ್ಲಿಗೆ ಸೇರಿಸಿ ಕೆಲವೊಬ್ರು ಕಾಲು ಮುರಿದಿದ್ದು ಮತ್ತೊಂದು ಮುರಿದು ಎಲ್ಲ ಮಾಡಿ ವ್ಯವಸ್ಥೆ ಮಾಡಿ 5:30ಗೆ ಮತ್ತೆ ರೂಮಿಗೆ ಬಂದೆ ನಾನು ದೇವಸ್ಥಾನದಿಂದ.
ಹಾಂ ಹಾಂ.
ಬಂದು 10 ನಿಮಿಷ ಆಗಲಿಲ್ಲ. ಅದು ನೋಡಿ ವಿಶೇಷ ಹಂಗಂದರೆ, ನಾನು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಅಂದರೆ ಭಗವಂತ ಪ್ರಾಣಿ ರೂಪದಲ್ಲಿ, ಭಗವಂತ ಪಶು ರೂಪದಲ್ಲಿ ಕೇದಾರನಾಥಲ್ಲಿ ಇದ್ದಾನೆ ಅನ್ನೋದಕ್ಕೆ ಇವತ್ತಿಗೂ ಆ ಸನ್ನಿವೇಶಗಳು ಎದುರಿಗೆ ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ.
4 ಎಮ್ಮೆಗಳು ನನ್ನ ಮನೆ ಮುಂದೆ ಇಟ್ಕೊಂಡಿದ್ದಾವೆ.
ಓ.
ನನಗೆ ಇದು ಮನೆ ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಅವಾಗ ನಾವು ಮಾನವರು ಇಷ್ಟೆಲ್ಲ ಎಲ್ಲಿ ಯೋಚನೆ ಮಾಡ್ಬೇಕು, ಓ ಇವೇನು ಎಮ್ಮೆಗಳು ನಿಂತ್ಕೊಂಡ್ಬಿಟ್ಟದಾವಲ್ಲ ಅಂದರೆ ಮಳೆ ಬರ್ತಾ ಇದೆ, ಆಶ್ರಯಕ್ಕೆ ಇಲ್ಲಿ ಬಂದಿದ್ದಾವೆ ಅಂತ ನಾವು ತಿಳ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆದರೆ ಭಗವಂತ ನಮಗೆ ಸೂಚನೆ ಕೊಡ್ತಾ ಇದ್ದ ಅಲ್ಲಿ ಪ್ರಾಣಿ ರೂಪದಲ್ಲಿ ಬಂದು, ನೀನು ಇನ್ನೂ ರೂಮ್ ಒಳಗೆ ಹೋಗ್ಬೇಡ, ಇನ್ನೂ ಆಗೋದಿದೆ ಅಂತೇಳಿ.
ಹೌದು ಹೌದು. ಹಾಂ.
ಆದರೂ ನಾವೇನು ಮಾಡಿದ್ವಿ, ಆ ಎಮ್ಮೆಗಳನ್ನೆಲ್ಲ ಆ ಕಡೆ ಈ ಕಡೆ ಸರಿಸಿ ಒಳಗೆ ಹೋದೆ. ಒಳಗೆ ಹೋಗಿ 10 ನಿಮಿಷ ಆಗಿರಲಿಲ್ಲ, ಮತ್ತೆ ಭೂಮಿ ಕಂಪಿಸ್ತು.
ಹ್ಞೂ
ಆವಾಗ ಅಲ್ಲ ಬೆಳಕರ್ದಿತ್ತು, ಅಲ್ಲಿ ಗೊತ್ತಾಗ್ತದೆ ಎಲ್ಲ ಜನ ಏನಾಗ್ತಾ ಇದೆ ಇಲ್ಲಿ ಅಂತ. ನೋಡಿದ್ರೆ ಹಿಂದ್ಗಡೆಯಿಂದ ಒಂದು ದೊಡ್ಡ ಪರ್ವತ ಸುತ್ತಾಕೊಂಡ್ ಬರ್ತಾ ಇದೆ ಹಿಂಗೆ, ಕಾಲ ಕಪ್ಪಾಗಿದೆ, ಕತ್ತಲು.
ಹ್ಞೂ. ಓ ಹೋ ಹೋ ಹೋ.
ಹಂಗೆ ಸುತ್ತಾಕೊಂಬರ್ಬೇಕಾದ್ರೆ ನಾನು ನೋಡಿದೆ, ಅಪ್ಪ ಇಲ್ಲಿ ಏನೋ ಆಗೋಯ್ತಿದು, ಇನ್ನೇನು ಆಯ್ತು, ಮುಗೀತಿದು ಅಂದರೆ ಎಲ್ಲ ಮುಗೀತಿಲ್ಲಿ ಕ್ಲೋಸ್ ಎಲ್ಲ ಅಂತ.
ಅಮ್ಮ. ಅಯ್ಯೋ.
ಆಮೇಲೆ ನಾನು ಉತ್ಸವ ಮೂರ್ತಿಗಳು, ನಮ್ಮದು ಪರಂಪರೆ ಏನಂದರೆ 6 ತಿಂಗಳು ಇಲ್ಲಿ 6 ತಿಂಗಳ ಮೇಲೆ ಏನು ಪೂಜೆ ಮಾಡ್ಬೇಕಲ್ಲ, ಆ ಉತ್ಸವ ಮೂರ್ತಿಗಳೇ ಮೇನು, ಪರಂಪರೆಯೇ ನಮ್ದು ಅದು ಮೇನು.
ಹ್ಞೂ ಹ್ಞೂ. ಓಕೆ.
ಆದ್ದರಿಂದ ನಮಗೆ ಗೊತ್ತಾಯ್ತು ಇದು ಉತ್ಸವ ಮೂರ್ತಿ ನಾವು ಬಿಟ್ಟು ಹೋಗಬಾರ್ದು ಅಂತ.
ಹ್ಞೂ
ನಾನು ಉತ್ಸವ ಮೂರ್ತಿಗಳೆಲ್ಲ ಕಟ್ಟಿ ಒಟ್ಕೊಂಡು ಓಡ್ತಾನೆ ಇದ್ದೀನಿ ದೇವಸ್ಥಾನಕ್ಕೆ.
ಹ್ಞೂ
ದೇವಸ್ಥಾನದಿಂದ ಜನಗಳು ಎದುರಿಗೆ ಬರ್ತಾ ಇದ್ದಾರೆ, ನಮಗೆ ಅದೇನೋ ಗೊತ್ತಿಲ್ಲ. ನಾನು ಒಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಷ್ಟೇ, ಭಗವಂತನ ಹತ್ರಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್ ಜನ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡಾಡ್ತಿದ್ರಾ? ಹಾಂ
ಚೆಲ್ಲಪಿಲ್ಲ ಆ ಕಡೆ ಈ ಕಡೆ ಓಡ್ತಿದ್ದಾರೆ, ಚೀರ್ತಿದ್ದಾರೆ.
ಹಾಂ ಹಾಂ.
ಆಮೇಲೆ ಏನೋ ವಿಚಿತ್ರ ವಿಚಿತ್ರ ಆಗ್ತಾ ಇದೆ. ಅವಾಗ ನಾನು ದೇವಸ್ಥಾನದ ಒಳಗೆ ಹೋದರೆ ನಾನು ಹಿಂದೆನೇ ನೀರು ಬಂದು ರಪ್ಪ ಅಂತ ಹೊಡೆದ್ರೆ ಸೀದಾ ಗರ್ಭಗುಡಿ ಒಳಗೆ ನಾನು ಹೋದೆ.
ಓ.
ಒಳಗೆ ಗರ್ಭಗುಡಿ ಒಳಗೆ ಹೋಗ್ತಿದ್ದಂಗೆ ಯಾರು ಮೊಬೈಲ್ನೇ ಮಾತಾಡೋದು, ಮೊಬೈಲ್ ಕಟ್ಟಾಯಿತು, ಲೈಟ್ ಹೋಯ್ತು, ಎಲ್ಲ ಹೋಯ್ತು. ಗುಡಿ ಒಳಗೆ ಹೋದ್ರೆ ಕತ್ಲು ಕತ್ಲು, ಒಳಗಡೆಯಿಂದ ನೀರು ತುಂಬ್ಕೊಳ್ತಾನೆ ಇದೆ ಜೋರು ಜೋರಾಗಿ ನೀರು ಎಲ್ಲ ಕಡೆಯಿಂದ ಎಲ್ಲೆಲ್ಲಿ ಗೋಡೆಗಳ ಸಂಧಿಗಳಿದಾವೆ ಅಲ್ಲೆಲ್ಲ ನೀರು ಬರ್ತಾ ಇದೆ, ರಭಸವಾಗಿ ನೀರು ಬರ್ತಾ ಇದೆ.
ಹ್ಮ್. ಅಯ್ಯೋ. ಹ್ಮ್ ಹ್ಮ್ ಹ್ಮ್
ದೇವಸ್ಥಾನನೇ ಹಿಂಗೆ ಒಳಗಾಡ್ತಾ ಇದೆ. ನಾನು ಗುಡಿ ಒಳಗಿದ್ದೀನಿ. ಕೆಲವೊಂದು ಜನ ಗುಡಿ ಒಳಗಿದ್ದರು, ಎಲ್ಲೆಲ್ಲಿ ಹತ್ಲಿಕ್ಕೆ ಆಗ್ತದೆ ಅಲ್ಲೆಲ್ಲ ಹತ್ತಿದ್ರು. ನಾನು ಗರ್ಭಗುಡಿ ಒಳಗೆ ನಾನು ನೀರು ತುಂಬ್ಕೊಳ್ತಾ ಇದೆ.
ಹ್ಮ್.
ಆವಾಗ ತುಂಬ್ತಾ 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 ಏನಾಯಿತು, 4 ಅಡಿ 5 ಅಡಿ 6 ಅಡಿ ಆದಂಗೆ ನಾನು ಮೇಲೆ ಈಜಾಡೋಕೆ ಶುರು ಆಗ್ಬಿಟ್ಟೆ, ಅದರೊಳಗೆ ತೇಲಕ್ಕೆ ಶುರು ಆಗ್ಬಿಟ್ಟೆ.
ಹಾಂ ಹಾಂ ಹಾಂ.
ತೇಲ್ತಾ ತೇಲ್ತಾ ಒಂದು ಕಾಣಿಕೆ ಡಬ್ಬಿ ಇರ್ತದೆ, ಉಂಡಿ, ಆ ಉಂಡಿ ನನ್ನ ಹತ್ರಕ್ಕೆ ಬಂದು ನಿಂತ್ಕೊಳ್ತು.
ಓ ಓ.
ನಾನಂದೆ, ಓ ನಾನು ಅದ್ರ ಮೇಲೆ ನಿಂತ್ಕೋಬೇಕಂತೇಳಿ ಮೇಲೆ ಅದ್ರ ಮೇಲೆ ಹತ್ತಿ ಮೇಲೆ ಒಂದು ಕಡೆ ನಿಂತ್ಕೊಂಡೆ. ನನ್ನ ಮೇಲೆ 2 ಅಡಿ ನೀರು ಬಂದು ಆಮೇಲೆ ಇದಕ್ಕೆ ಇಳಿಯಕ್ಕೆ ಸ್ಟಾರ್ಟ್ ಆಯಿತು. ಓ, ನೀರೆಲ್ಲಿ ಹೋಗ್ತಾ ಇದೆ ಇದು ನೋಡಿದ್ರೆ ಒಂದು ಕೇದಾರನಾಥಕ್ಕೆ ದಕ್ಷಿಣ ಗೇಟು, ದಕ್ಷಿಣ ಮಹಾದ್ವಾರ, ಪೂರ್ವ ಮಹಾದ್ವಾರ ಮತ್ತು ಪಶ್ಚಿಮ ಮಹಾದ್ವಾರ ಅಂತ 3 ದ್ವಾರಗಳಿದ್ದಾವೆ.
ಓ. ಹಾಂ
ಅದು ಪಶ್ಚಿಮ ಮಹಾದ್ವಾರನ ಮೊದಲಿಂದ ಅದನ್ನು ಬಂದ್ ಮಾಡಿಟ್ಟಿದ್ರು.
ಹಾಂ
ಅದ್ರ ಮುಂದೆ ಲಕ್ಷ್ಮೀನಾರಾಯಣ ಮೂರ್ತಿಗಳಿಟ್ಟು ದ್ವಾರನ ಬಂದ್ ಮಾಡಿಟ್ಟಿದ್ರು.
ಹಾಂ
ಆ ದ್ವಾರ ಹೊರಗಡೆಯಿಂದ ಒಂದು ದೊಡ್ಡ ಬಂಡೆ ಬಂದು ಅದಕ್ಕೆ ಅಪ್ಪಳಿಸಿ ಆ ದ್ವಾರ ಮುರ್ಕೊಂಡು ಒಳಗೆ ಬಿದ್ದರೆ ಆ ನೀರೆಲ್ಲ ಹೊರಗೆ ಹೋಗ್ತಾ ಇದೆ.
ಹಾಂ.
ಭಗವಂತನ ಚಮತ್ಕಾರ ನೋಡಿ ಹೆಂಗಿದೆ.
ವಾ ವಾ.
ಆಮೇಲೆ ಹಿಂದ್ಗಡೆ ಒಂದು ದೊಡ್ಡ ಭೀಮಸೆಲೆ, ಫಸ್ಟಿಗೆ ಸಣ್ಣ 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 ಕಲ್ಲುಗಳನ್ನೆಲ್ಲ ಇಟ್ಟು ಆಮೇಲೆ ಆ ಶಿಲೆ ತಂದು ದೊಡ್ಡಕ್ಕೆ ಹಿಂಗೆ ನಿಲ್ಲಿಸಿದ್ದಾನೆ.
ಹ್ಮ್.
ಆ ನೀರೆಲ್ಲ ಡೈವರ್ಟ್ ಆಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಆ ಒಳಗಿನ ನೀರೆಲ್ಲ ಖಾಲಿ ಆಯ್ತು. ಒಳಗೆ ಹೋಗ್ಮೇಲೆ ವೈಟ್ ಆಗಿರ್ತಕ್ಕಂಥ ಮಳಲು ಬಂದು ಭಗವಂತನಿಗೆಲ್ಲ ಸಮಾಧಿ ಮಾಡಿಬಿಡ್ತು.
ವಾ. ಓ.
ಅವಾಗ ನಾನು ಅನ್ಕಂಡೆ, ಈಗ ಮಾನವರ ಅವಶ್ಯಕತೆ ಇಲ್ಲ, ಭಗವಂತ ಸಮಾಧಿ ರೂಪದಲ್ಲಿ ಬಂದಿದ್ದಾನೆ.
ಹಾಂ. ಓ ಹೋ.
ನಾವು ಆಮೇಲೆ ನನಗೆ ಬಂದದ್ದೇನೆಂದರೆ, ನಾನು ನದಿ ದಾಟಬಾರ್ದು, ನನಗಿರೋ ಪ್ರಕ್ರಿಯೆ ಇದು. ಆದರೆ ನದಿನೇ ನನ್ನನ್ನು ದಾಟ್ಕೊಂಡು ಹೋದಾಗ ಈ ಕಡೆ ನದಿ ಇದ್ದಿದ್ದು ಈ ಕಡೆ ಬಂದಿದೆ. ನಾವೇನು ರೋಡ್ ಓಡಾಡ್ತಿದ್ವಿ, ಆ ರೋಡೇ ಇಲ್ಲ, ಆ ನದಿ ಬೇರೆ ಕಡೆ ಚೇಂಜ್ ಆಗಿದೆ. ಅಂದರೆ ನನಗೆ ಭಗವಂತ ಸ್ವಲ್ಪ ದಿನ ನನಗೆ ರೆಸ್ಟ್ ಬೇಕು ಅಂತ ಹೇಳ್ತಿದ್ದಾನೆ, ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳ್ತಿದ್ದಾನೆ. ಹಾಗಾಗಿ ನಾವು ಮುಂದಿನ ಪ್ರಕ್ರಿಯೆಗಳೆಲ್ಲ ಮಾಡ್ಬೇಕಂತೇಳಿ ಆವಾಗ ಆ ಚಲ್ ವಿಗ್ರಹ ಉತ್ಸವ ಮೂರ್ತಿನೆಲ್ಲ ಮತ್ತೆ ಕೆಳಗೆ ತಗೊಂಬಂದು, ಆವಾಗ 40,000 ಜನ ನೀರಲ್ಲಿ ತೇಲ್ಕೊಂಡು ಹೋಗಿದ್ದು.
ಹಾಂ ಹಾಂ ಹಾಂ.
ನಮ್ಮ ಜೊತೆಗಿದ್ದ ಸಹಾಯಕರು ಎಷ್ಟೋ ಜನ ಹೋಗ್ಬಿಟ್ರು.
ಹ್ಞೂ ಹ್ಞೂ. ಓ ಹೋ ಹೋ.
ಬಹಳ ಬಹಳ ದುರ್ಘಟನೆ ಅದು. ಆ ಘಟನೆ ಈಗೂ ನೆನೆಸ್ಕೊಂಬಿಟ್ರೆ ನಮಗೆ ಭಯ ಆಗ್ತದೆ.
ಹಾಂ ಹಾಂ.
ಆ 40,000 ಜನ ಆ ಟೈಮಲ್ಲಿ ಹೋಗಿದ್ದು.
40,000 ಜನ. ಓಕೆ.
ಅದಾದಮೇಲೆ ಎಷ್ಟೋ ಜನ ತೇಲ್ಕೊಂಡು ಹೋದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟೋ ಜನ ಕಾಲು ಕೈ ಮುರ್ಕೊಂಡವ್ರು, ಅಲ್ಲಲ್ಲೇ ಹೆಣಗಳು ಬಿದ್ದಿದ್ವು. ಆಮೇಲೆ ಅಲ್ಲಿ ಪೂಜೆ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ.
ಹ್ಞೂ ಹ್ಞೂ.
ಅದಾದಮೇಲೆ ಮತ್ತೆ ಈ ಗುಡ್ಡ ದಾಟ್ಕೊಂಡು ಆ ಕಡೆ ಗುಡ್ಡದೊಳಗೂ ಕೂತ್ಕೊಂಡೆ.
ಓ.
ಆಮೇಲೆ ಒಂದಿನ ಅಲ್ಲೆಲ್ಲ ಕಳೆದೆ.
ಹ್ಞೂ
ಮತ್ತು ಅದರಿಂದ ಮತ್ತೊಂದು ಇನ್ನೊಂದು ಸ್ವಲ್ಪ ದೂರ ದೂರ ಹೋಗಿ ಅಲ್ಲೊಂದು ದಿನ ಕಳೆದೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಕೇದಾರ್ನಾಥಕ್ಕೆ ಬಂದೆ. ನೋಡುವ ಹೆಂಗಾಗುತ್ತೆ, ಇದೇನು ಮಾಡೋದು, ಮುಂದೇನು ಮಾಡೋದು ಅಂತ.
ಹ್ಞೂ.
ನನಗೆ ಯಾವುದು ಕನೆಕ್ಟ್ ಇಲ್ಲ, ಏನಿಲ್ಲ, 4 ಕಡೆ ನೀರಿದೆ, ಊಟ ಇಲ್ಲ, ತಿಂಡಿ ಊಟ ಇಲ್ಲ, ನೀರಿಲ್ಲ, ಏನಿಲ್ಲ, ಸುಮ್ಮನೆ ಒಂಥರ ಓಡಾಡ್ತಾ ಇದ್ದೀನಿ.
ಹಾಂ. ಓ.
ಅಂದರೆ ಕೆಲವೊಂದು ಜನ ಬದುಕಿದ್ದಾರೆ ನಮ್ಮ ಜೊತೆಗಿರೋರು, ಹೆಲ್ಪ್ಲೆಸ್ಸು. ನಾನು ಅವ್ರ ಮುಖ ನೋಡ್ತೇನೆ, ಅವ್ರು ನನ್ನ ಮುಖ ನೋಡ್ತಾರೆ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡೋದು ಏನು ಮಾಡೋದು ಅಂದಾಗ ಆಮೇಲೆ ಮೂರನೇ ದಿನ ಆದಮೇಲೆ ಒಂದು ಹೆಲಿಕಾಪ್ಟರ್ ಬಂತು ಕೆಳಗಿಂದ.
ಓಕೆ.
ಹೆಲಿಕಾಪ್ಟರ್ ಬಂದ್ಬಿಟ್ರು, ಓ ಇನ್ನು ಅಂದ್ರೇನು ಇನ್ನು ಕೆಳಗೂ ಎಲ್ಲ ಏನೋ ಆಗೋಗ್ಬಿದೆ, ಇಲ್ಲಿ ಏನು ಉಳಿದಿಲ್ಲ ಅಂತ ಹಿಂಗೆ.
ಹಾಂ ಹಾಂ ಹಾಂ
ಆವಾಗ ಹೆಲಿಕಾಪ್ಟರ್ ಕೆಳಗಿಂದ ಬಂದು ನೋಡಿದ್ರೆ ನಮಗೆ ಸ್ವಲ್ಪ ಆವಾಗ ನಿರಾಳಾಯಿತು, ಯಾರೋ ಬಂದರು ನಮ್ಗೇನು ಸೇವ್ ಮಾಡ್ತಾರೆ ಅಂದು.
ಹಾಂ
ಆವಾಗ ಅವನು ಹೆಲಿಕಾಪ್ಟರ್ ಬಂದು ಕೆಳಗೆ ಹೋದ್ಮೇಲೆ ಜನಗಳಿಗೆ ಗೊತ್ತಾಯಿತು. ಆಮೇಲೆ ಕೆಳಗಿಂದ ಬಂದರು, ನಮ್ಮನ್ನು ಕೆಳಗೆ ಕರ್ಕೊಂಬಂದರು.
ಹಾಂ ಹಾಂ
ಅದಾದಮೇಲೆ ಮತ್ತೆ 2 ತಿಂಗಳು ಇಲ್ಲಿ ಉಕ್ಕಿ ಮಠದಲ್ಲಿ ಇಟ್ಟು ಪೂಜೆ ಮಾಡಿ ಮತ್ತೆ ಮೇಲ್ ಒಯ್ದು ಮತ್ತೆ ಶುದ್ಧೀಕರಣ ಎಲ್ಲ ಮಾಡಿ
ಹಾಂ ಹಾಂ ಹಾಂ
ಇದು ಸೆಪ್ಟೆಂಬರ್ 11ನೇ ತಾರೀಕು ಮತ್ತೆ ಓಪನ್ ಮಾಡಿ ಕಂಟಿನ್ಯೂ ಮತ್ತೆ ದೀಪಾವಳಿ ತನಕ ಪೂಜೆ ಮಾಡಿ ಆಮೇಲೆ ಕೆಳಗೆ ಬಂದಿದ್ದು.
ಹಾಂ ಹಾಂ ಓ ಹೋ ಹೋ ಹೋ.
ಈ ಥರ ಆಗಿರ್ತಕ್ಕಂಥದ್ದಲ್ಲಿ
ಆ ಸಂದರ್ಭದಲ್ಲಿ ಈ ಜನಜೀವನ ಎಲ್ಲ ಹೆಂಗಿತ್ತು ಸರ್? ಇಲ್ಲೆಲ್ಲ ಏನು ಸಮಸ್ಯೆ ಆಗ್ಲಿಲ್ವಾ?
ಕಷ್ಟ ಎಲ್ಲರಿಗೂ ಎಲ್ಲ ಸಮಸ್ಯೆ ಇಲ್ಲೇನಾಗಿರಲಿಲ್ಲ, ಕೇದಾರ್ನಾಥಲ್ಲಿ ಆಗಿತ್ತು.
ಹಾಂ ಓಕೆ ಓಕೆ.
ಆದರೆ ಪಾಪ ಭಾಳಷ್ಟು ಜನ ಎಲ್ಲರೂ ಆ ಟೈಮಲ್ಲಿ ಒಂಥರ ಕರಾಳ ಟೈಮ್ ಅದು.
ಹಾಂ ಹಾಂ
ಎಲ್ಲರ ಮುಖದಲ್ಲಿ ಏನು ಇರಲಿಲ್ಲ, ಏನೋ ಆಗೋಗ್ಬಿಡ್ತಲ್ಲ ಹಿಂಗೆ ಹಂಗೆ.
ಓಕೆ.
ಆಮೇಲೆ ಮತ್ತೆ ಭಗವಂತ ಮತ್ತೆ ಅದನ್ನೆಲ್ಲ ಮತ್ತೆ ಈಗ ಆಗೋದಕ್ಕೆಲ್ಲ ಒಳ್ಳೇದೇ ಅಂತಾರೆ.
ಹಾಂ ಹಾಂ.
ಈಗೆಲ್ಲ ಒಳ್ಳೊಳ್ಳೆ ರೋಡ್ಗಳಾದವು, ಮತ್ತಷ್ಟೆಲ್ಲ ವ್ಯವಸ್ಥೆಗಳಾದವು.
ಹ್ಞೂ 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 ಹ್ಞೂ
ಈಗ ಅದಕ್ಕಿಂತ ಜಾಸ್ತಿ ಸಹ ಜನಗಳು ಬರ್ತಾ ಇದ್ದಾರೆ, ದರ್ಶನ ಮಾಡ್ತಾ ಇದ್ದಾರೆ.
ಹ್ಞೂ. ಹೌದು.
ಆದರೆ ಕಲಿಯುಗದಲ್ಲಿ ಏನಂದರೆ ಇಷ್ಟೆಲ್ಲ ಆದರೂ ಸಹಿತ ಭಗವಂತ ಇದ್ದಾನ ಅನ್ನೋದಕ್ಕೆ ನಿರ್ದೇಶನ. ನಾನು ಉಳ್ಕಿದ್ದೀನಿ, ದೇವಸ್ಥಾನ ಉಳ್ಕೊಂಡಿದೆ.
ಎಸ್ ಎಸ್ ಎಸ್.
ದೇವಸ್ಥಾನಕ್ಕೂ ಎಲ್ಲಿ ಒಂದು ಕ್ರೋಚ್ ಆಗಿಲ್ಲ, ಎಲ್ಲಿ ಒಂದು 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 ಕಲ್ಲು ಏನೂ ಆಗಿಲ್ಲ.
ಹಾಂ, ಏನೂ ಆಗಿಲ್ಲ.
ಹಂಗೆ ಯಥಾವತ್ತಾಗಿ ದೇವಸ್ಥಾನ ಉಳ್ಕೊಂಡಿದೆ, ಭಗವಂತ ಇದ್ದಾನೆ.
ಓ ಓಹೋ.
ಕಲಿಯುಗದಲ್ಲಿ ಈಗಲೂ ಸಾಕ್ಷಾತ್ ಭಗವಂತ ಇದ್ದಾನೆ ಅನ್ನೋದಕ್ಕೆ ಕೇದಾರನಾಥನೇ ಸಾಕ್ಷಿ.
ಹಾಂ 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 ಹಾಂ
ಹಾಗಾಗಿ ಬಹಳ ಅದು ಒಂದು ಅದೇನೋ ಒಂದು ಸಮಯ ಅದು, ಏನೋ ಅಂತಾರೆ ಕಾಲ ಸಮಯ, ಕಲಿಯುಗದ ಪ್ರಭಾವ ಏನೋ ಆಯಿತು.
ಹಾಂ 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 ಹಾಂ. ಹೌದು ಹೌದು. ಹಾಂ ಹಾಂ.
ಆದರೆ ಭಗವಂತ ಈಗಲೂ ಇದ್ದಾನೆ ಅನ್ನೋದಕ್ಕೆ ಒಂದು ನಿರ್ದೇಶನ.
ಈ ಈ ಹೌದು
ಆಗೋದೆಲ್ಲ ಒಳ್ಳೇದೇ. ಇನ್ನು ನೋಡಿ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ.
ಹೌದು. ತುಂಬ ಜನ ಭಯ ಪಡ್ತಾರೆ ಬರಬೇಕು ಅಂತ ಹೇಳಿದ್ರೆ, ಕೇದಾರನಾಥಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಜಾಗೃತಿ ಅಂತ ಹೇಳ್ತಾರೆ.
ಭಯ ಅನ್ನೋದಕ್ಕಿಂತ ಭಯ ಈಗ ಶರೀರ ಅಂದಮೇಲೆ ಭಯ ಬರ್ತದೆ.
ಹಾಂ
ಆದರೆ ಭಗವಂತನ ಶ್ರದ್ಧೆ ಇರಬೇಕು, ಭಗವಂತ ಎಲ್ಲಿದ್ದರೂ ಕಾಪಾಡ್ತಾನೆ, ಅದು ಮಾತ್ರ ಸತ್ಯ.
ಹಾಂ. ಎಸ್, ಭಯ ಪಡೋ ಅವಶ್ಯಕತೆ ಇಲ್ಲ.
ಯಾವುದು ಭಗವಂತನ ಕೃಪೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಭಗವಂತನ ಮೇಲೆ ಶ್ರದ್ಧೆ ವಿಶ್ವಾಸ ಇದ್ದರೆ ಎಲ್ಲಿ ಅವನು ಸಮಯ ಬರೋ ತನಕ ಯಾರನ್ನೂ ಕೈ ಬಿಡಲ್ಲ.
ಹ್ಞೂ ಹ್ಞೂ
ಸಮಯ ಬಂದಮೇಲೆ ಎಲ್ಲಿದ್ದರೂ ಯಾರು ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಹೌದಾ?
ಹೌದು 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 ಗುರುಗಳೇ.